ಸರ್, ಈಗ ನೀವು ಈ ಒಂದು ಆಹಾರ ಘಟಕ ಇದನ್ನ ನೀವು ಸ್ಟಾರ್ಟ್ ಮಾಡ್ಬೇಕಾದ್ರೆ ಬಂಡವಾಳ, ಈ ತರ ಹಲವಾರು ಖರ್ಚುಗಳು, ಮಿಷನರಿ ಖರ್ಚುಗಳು ಸಾಕಷ್ಟು ಬಂದಿರ್ತಾವು.
ಹಾ, ಓಕೆ
ಯಾವ ತರ ಇದನ್ನ ನಿಭಾಯಿಸಿದ್ರಿ?
ಸರ್, ಇನಿಷಿಯಲಿ ಅಂತಂದ್ರೆ ಯಾವ್ದೋ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೇಕಾದ್ರೆ ಫಸ್ಟ್ ಬೇಕಾಗಿರೋದ ದುಡ್ಡು.
ಬಂಡವಾಳ
ಹಿಂಗ ಒಂದು ರಿಸರ್ಚ್ ಮಾಡ್ತಾ ಇರ್ಬೇಕಾದ್ರೆ ಏನ್ ಯಾವ ರೀತಿ ನನ್ಗೆ ಏನಾದ್ರು ಬೆನಿಫಿಟ್ಸ್ ಯಾವ್ದಾದ್ರು ಸ್ಕೀಮ್ಸ್ ಅದಾವೋ ಏನು ಅಂತ ನೋಡಿದಾಗ ಬರುತ್ತೆ PMFME.
PMFME,
ಹಾ, ಪ್ರಧಾನ ಮಂತ್ರಿ ಅವ್ರದ ಒಂದು ಯೋಜನೆ, ಆಕ್ಚುಲಿ ಘಟಕದ ಯೋಜನೆ.
ಪ್ರಧಾನಮಂತ್ರಿಗಳ ಕಿರು ಆಹಾರ ಸಂಸ್ಕರಣಾ ಘಟಕ ಅಂತ ಒಂದು ಯೋಜನೆ. ಕರೆ ಕರೆ
ಸೊ ಆ ಯೋಜನೆ ಏನು ಮಾಡುತ್ತಪ್ಪ ಅಂತಂದ್ರೆ, ಯಾರು ಒಂದು ಆಹಾರದ ಉತ್ಪನ್ನಗಳು ಮಾಡ್ತಾರ, ಫುಡ್ ಪ್ರಾಡಕ್ಟ್ಸ್ ನ ರೆಡಿ ಮಾಡ್ತಾರ, ಸೊ ಅವರಿಗೋಸ್ಕರನೇ ಇರುವಂತ ಒಂದು ಯೋಜನೆ ಸರ್ ಅದು.
ಕರೆ. ಹಾ ಹಾ ಅವರಿಗೆ ಉತ್ತೇಜನ ಕೊಡುವ. ಹಾ ಹಾ
ಸ್ಪೆಷಲಿ ಅವರಿಗೋಸ್ಕರನೇ ಫುಡ್ ಪ್ರಾಡಕ್ಟ್ಸ್ ರೆಡಿ ಮಾಡೋರ್ಗೆ, ವಿಶೇಷವಾಗಿ ಇದು ಫುಡ್ ಪ್ರಾಡಕ್ಟ್ಸ್ ರೆಡಿ ಮಾಡೋರ್ಗೆ ಅಂತ.
ಕರೆ ಕರೆ. ರೆಡಿ ವಿಶೇಷವಾಗಿ ಇದು.
ಓಕೆ, ಸೊ ಹಿಂಗಿದ್ದಾಗ ಅಲ್ಲಿ ನಾನು ಹೋಗಿ ಇಲ್ಲಿ ಜಿಲ್ಲಾ ಒಬ್ಬ ರಿಸೋರ್ಸ್ ಪರ್ಸನ್ ಇರ್ತಾರೆ, DRP ಅಂತ.
ಓಕೆ, DRP ಅಂತೇಳಿ. ಹಾ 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 ಹಾ
ಓಕೆ, ಸೊ ಅವ್ರನ್ನ ಭೇಟಿ ಆದ್ವಿ.
ಕರೆ.
ಪ್ರವೀಣ್ ಪೂಜಾರ್ ಅಂತ ನಮ್ ಇಲ್ಲಿ ಸಿಗ್ತಾರ bagalkot ಒಳಗ.
ಹಾ ಹಾ ಹಾ
ಸೊ ಅವ್ರನ್ನ ಭೇಟಿ ಆದ್ವಿ. ಅವ್ರು ನಮಗೆ ಇದ್ರ ಬಗ್ಗೆ ತಿಳಿಸ್ಕೊಟ್ರು, ಹಿಂಗ PMFME ಒಳಗ ನಿಮ್ಗೆ ಏನೇನ್ ಸಿಗುತ್ತೆ ಅಂತ.
ಪೂರ್ತಿ ಇದು ಈ ಯೋಜನೆ ಬಗ್ಗೆ ವಿವರಣೆ. ಹಾ ಹಾ
ಸೊ ನಾವು ಹೋಗಿ ಅದೇ ರೀತಿ ಅವ್ರು ಕೇಳುವಂತ ಏನೇನ್ ಡಾಕ್ಯುಮೆಂಟ್ಸ್ ಬೇಕು ಕೊಟ್ವಿ.
ಓಕೆ.
ಕೊಟ್ಟ ತಕ್ಷಣ ಇಮಿಡಿಯೇಟ್ಲಿ ನಮ್ಮ ಪ್ರಾಜೆಕ್ಟ್, ನಮ್ದ ನೆಕ್ಸ್ಟ್ ಪ್ಲಾನ್ಸ್ ಎಲ್ಲ ನೋಡಿ ಇಮಿಡಿಯೇಟ್ ಅವ್ರು ಅಪ್ರೂವ್ ಮಾಡಿ ಬ್ಯಾಂಕಿಗೆ ಕಳ್ಸಿದ್ರು.
ಹಾ ಹಾ
ಬ್ಯಾಂಕ್ಲಿಂದ ಲೋನ್ ಸ್ಯಾಂಕ್ಷನ್ ಆಯ್ತು.
ಓ
ಇಮಿಡಿಯೇಟ್ ಆಗಿ ನನಗೆ ಈ ಫುಡ್ ಬಿಸ್ನೆಸ್ ಸ್ಟಾರ್ಟ್ ಮಾಡೋಕೆ ಭಾಳ ಹೆಲ್ಪ್ ಆಯ್ತು.
ಒಂದು ಹಾ ಹಾ
ಸೊ ನಾನು ಹೇಳೋದು ಏನಪ್ಪಾ ಅಂತಂದ್ರೆ, ಯಾರೋ ಒಬ್ರು ಫುಡ್ ಪ್ರಾಡಕ್ಟ್ಸ್ ಬಿಸ್ನೆಸ್ ಮಾಡ್ಬೇಕು ಅಂದಿದ್ರೆ ಅವರು ಪ್ರಧಾನ ಮಂತ್ರಿ ಅವರು ಇದನ್ನೊಂದು ಯೋಜನೆ ಏನ್ ಬಿಟ್ಟಾರ, PMFME ಅಂತ ಸ್ಕೀಮ್, ಈ ಸ್ಕೀಮ್ ನ ಯೂಸ್ ಮಾಡ್ಕೊರಿ.
ಹಾ ಯೋಜನೆ scheme, PMFME scheme. ಹಾ
ನಿಮ್ಗೆ ಇದರಲ್ಲಿ 50% ಸಬ್ಸಿಡಿ ಸಿಗತ್ತೆ.
ಓ
ಸೊ ಇದು ಬೇಕಂದ್ರೆ ನೀವು ಕಂತುಗಳನ್ನ ಕರೆಕ್ಟ್ ಆಗಿ ಕಟ್ಬೇಕು. ಅಂದ್ರೆ ನಿಮ್ಮ Business ಮಾಡೋಕೆ ನಿಮ್ಗೆ ಇಂಟ್ರೆಸ್ಟ್ ಇರಬೇಕು.
EMI. ಕರೆ ಕರೆ.
ನೀವು ಬಿಸ್ನೆಸ್ ಮಾಡಿ ನಿಮ್ಮ ಅದ್ ಕಂತುಗಳನ್ನ ಸರಿಯಾಗಿ ಕಟ್ತಾ ಹೋದಂಗ ನಿಮಗ ಆ ಸಬ್ಸಿಡಿ ಆಡ್ ಆಗಿರುತ್ತೆ.
ಹಾ
ಆಡ್ ಆಗಿದ್ದು ನೀವು ಎಲ್ಲಾ ಕಂತುಗಳನ್ನ ಕರೆಕ್ಟ್ ಆಗಿ ಕಟ್ಟಿದ್ಮೇಲೆ ನಿಮ್ಗೆ ಅದು ರಿಲೀಸ್ ಆಗತ್ತೆ.
ಓಕೆ.
ಅಲ್ಲಿಗೆ ನಿಮ್ಗೆ ಲೋನ್ ಕ್ಲೋಸ್ ಆಗತ್ತೆ. ಸೊ ನೀವು ಇದನ್ನ ಲಾಭನ ಯೂಸ್ ಮಾಡ್ಕೊರಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ಇನ್ನೊಂದು, ಈಗ ಸಾಕಷ್ಟು ಜನರು ನಿರುದ್ಯೋಗಿಗಳು ಇರ್ತಾರ, ಏನಾರು ಮಾಡ್ಬೇಕು ಅನ್ನೋದು ಛಲ ಇರ್ತತಿ, ಸಾಕಷ್ಟು ಐಡಿಯಾಗಳು ಇರ್ತಾವ, ಆದ್ರ ಅವ್ರಿಗೆ ಬಂಡವಾಳದ ಕೊರತೆ ಇರ್ತತಿ.
ಹಾ ಸೊ
ಹೀಗಾಗಿ ಇವನ್ನೆಲ್ಲಾ ಉದ್ದೇಶದ ಇಟ್ಕೊಂಡ ಇದು PMFME ಯೋಜನೆ ಸಾಕಷ್ಟು ಜನರಿಗೆ ವರದಾನ ಆಗೈತೆ ಅಂತ ಹೇಳ್ಬೋದು.
ಮಾಡಿ. ಹಾ, ವರದಾನ
ಮತ್ತೆ ಇನ್ನೊಂದು ಅದ್ರ ಜೊತೆಗೆ ಸಬ್ಸಿಡಿ ಕೂಡ ಇಟ್ಟಾರ, 50% ಸಬ್ಸಿಡಿ ಇಟ್ಟಾರ.
ಸಬ್ಸಿಡಿ ಕೂಡ ಇಟ್ಟಾರ ಸರ್. ಹಾ,
ಅದನ್ನ ಸಾಕಷ್ಟು ಜನ ಈಗ ಯೂಸ್ ತಗೊಂಡಾರ.
ಯೂಸ್ ತಗೋಬೇಕು ಸರ್.
ಕರೆ
ಯಾಕಂದ್ರೆ ಗೌರ್ಮೆಂಟ್ ಅದಕ್ಕಂತನ ಸಾಕಷ್ಟು ಫಂಡ್ ಅನ್ನ ತೆಗೆದಿಟ್ಟಿರ್ತಾರ.
ಕರೆ ಕರೆ. ಈಗ
ಇಂಥ ಯೋಜನೆಗಳನ್ನ, ಇಂಥ ಸ್ಕೀಮ್ ನ ಬಿಟ್ಟಾಗ ಅದಕ್ಕಂತಾನೆ ಒಂದ್ ಫಂಡ್ ತೆಗೆದಿಟ್ಟಿರ್ತಾರ.
ಈಗ ಸಾಕಷ್ಟು ಕಲಿತು ಈಗ ನೌಕರಿಗಾಗಿ ಉದ್ಯೋಗಕ್ಕಾಗಿ ಅಲ್ಲಿ ಇಲ್ಲಿ ಅಲದಾಡು ಬದ್ಲಿ ನಾವೇ ಒಂದು ನಮ್ಮದೇ ಆದಂತ ಒಂದು ಯೋಚನೆ ಇಟ್ಕೊಂಡು ನಿಮ್ಗತೆ ನೀವು ವಿದ್ಯಾವಂತರ ಕೇಳ್ಬಿಟ್ಟು ನೀವು MBA ಪದವೀಧರ, ನೀವು ಈ ಒಂದು ಘಟಕ ಆರಂಭ ಮಾಡಿದ್ರಿ, ಅದು ಒಂದು ಛಲದಿಂದ ಆರಂಭ ಮಾಡಿದ್ರಿ.
ಹಾ, ಎಕ್ಸಾಕ್ಟ್. ಹಾ,
ನಮಸ್ಕಾರ ವೀಕ್ಷಕರೇ, ಇವತ್ತಿನ ದಿನ ನಾವು bagalkot ಇಂಡಸ್ಟ್ರಿಯಲ್ ನವನಗರದಲ್ಲಿ ಇರ್ತಕ್ಕಂಥ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಇದೀವಿ. ಈ ಒಂದು ಏರಿಯಾದಲ್ಲಿ
Ved Hygienic Foods ಕಿರು ಆಹಾರ ಉತ್ಪಾದನಾ ಘಟಕವನ್ನು ವಿದ್ಯಾವಂತ ಉತ್ಸಾಹಿ ಯುವಕರು ಪ್ರಾರಂಭ ಮಾಡ್ಯಾರ.
ಈ ಒಂದು ಘಟಕದಲ್ಲಿ ಏನೇನು ಉತ್ಪಾದನೆ ಮಾಡ್ತಾರ, ಯಾವ್ಯಾವ ತರ ಗುಣಮಟ್ಟ ಇರ್ತಾವು, ಅದರೆಲ್ಲ ಸಂಪೂರ್ಣವಾದ ಮಾಹಿತಿಯನ್ನ ಆ ಒಂದು ಯುವಕರ ಜೊತೆ ಈ ಒಂದು ಇವತ್ತಿನ ಎಪಿಸೋಡ್ ಮುಖಾಂತರ ಹಂಚಿಕೊಳ್ಳೋಣ ಬರ್ರಿ. ಸರ್, Badukina Bhandara YouTube ಚಾನಲ್ಗೆ ತಮಗೆ ಸ್ವಾಗತ. Sir, ಮೊದಲನೇದಾಗಿ ನಾವು ಈ ಒಂದು ಸಾಕಷ್ಟು ಸೂಪರ್ ಮಾರ್ಕೆಟ್ ಒಳಗ ಅತಿ ತಮ್ಮ ಆಯಿಲ್ ನೋಡಿದೀವಿ.
Welcome sir.
ಅದನ್ನೇ ಮೊದಲನೇದಾಗಿ ನೀವು ಆಯಿಲ್ ಪ್ರಾರಂಭ ಮಾಡಿದ್ದು ಹೇಗೆ, ನಿಮ್ಗೆ ಈ ಐಡಿಯಾ ಹೇಗೆ ಬಂತು ಸ್ವಲ್ಪ ಹೇಳ್ರಿ.
ಫಸ್ಟ್ ಆಫ್ ಆಲ್ ಸರ್, ನೀವು ಈಗ ಬಂದು ನೀವು ಏನ್ ಇದನ್ನ ಮಾಡ್ತಾ ಇದ್ರಲ್ಲ, ಇದು ತುಂಬಾ ಒಳ್ಳೆ ಕೆಲಸ. ಯಾಕಂತ ಹೇಳ್ತೀನಿ, ಸೊ ಈ ಆಯಿಲ್ ಬಗ್ಗೆ ಜಾಸ್ತಿ ಜನಕ್ಕೆ ಗೊತ್ತಿಲ್ಲ. ನಿಮ್ಮ ಯೂಟ್ಯೂಬ್ ಚಾನಲ್ ಇಂದ ಒಂದ್ 4 ಜನ ಗೊತ್ತಾದ್ರೂ ಅವ್ರಿಗೊಂದು ಬೆನಿಫಿಟ್. ಫಸ್ಟ್ ಆಫ್ ಆಲ್ ನೀವು ಕೇಳಿದ್ರಿ, ಯಾಕೆ ಸ್ಟಾರ್ಟ್ ಮಾಡಿದ್ರಿ, ಯಾವಾಗ ಸ್ಟಾರ್ಟ್ ಮಾಡಿದ್ರಿ? ಸೊ ನಾನು ಸ್ಟಾರ್ಟ್ ಮಾಡಿರೋದು ಈಗ 2 ವರ್ಷದ ಹಿಂದೆ ಅಷ್ಟೇ, 2 years Back.
2 years back.
ಇದು ಒಂದು 2 years old factory.
Factory.
So ನಾನು ಸ್ಟಾರ್ಟ್ ಮಾಡೋದು ಒಂದೇ ಒಂದು ರೀಸನ್ ಏನಪ್ಪಾ ಅಂತಂದ್ರೆ, ಜನರಿಗೆ ಆದಷ್ಟು ಹೆಲ್ದಿಯೆಸ್ಟ್ ಫುಡ್ ಕೊಡೋದು. ನಾವು ಏನ್ ಕೊಡ್ತೀವಿ ಅನ್ನೋದಕ್ಕಿಂತ ಎಷ್ಟು ಕೊಡ್ತೀವಿ, ಎಷ್ಟು ರೊಕ್ಕ ಕೊಡ್ತೀವಿ ಅನ್ನೋದಕ್ಕಿಂತ ಏನೇನ್ ಕೊಡ್ತೀವಿ ಅದು ತುಂಬಾ ಇಂಪಾರ್ಟೆಂಟ್.
ಕರೆ ಕರೆ
ಒಂದು ಚಲೋ ಆಹಾರ ಒಬ್ಬ ಮನುಷ್ಯನ ಎಷ್ಟು ಮಟ್ಟಿಗೆ ಡೆವಲಪ್ ಮಾಡುತ್ತೆ, ಅವನ ಫಿಸಿಕಲಿ ಆಗಿರ್ಬೋದು, ಮೆಂಟಲಿ ಆಗಿರ್ಬೋದು, ಅವನ ಕರಿಯರ್ ವೈಸ್ ಆಗಿರ್ಬೋದು.
ಡೆವಲಪ್ ಮಾಡುತ್ತೆ.
ಸೊ ಇದು ನಮ್ಮ ಈ ಒಂದು Ved Hygienic Food ಅನ್ನೋ ಫ್ಯಾಕ್ಟ್ರಿನ ಸ್ಟಾರ್ಟ್ ಮಾಡೋದು ಮೊದಲ ಉದ್ದೇಶ ಅದ. ಸೊ ನಮ್ಮ ಮಿಷನ್ ಅಥವಾ ವಿಷನ್ ಒಳಗ ನಮ್ಮ ಮಿಷನ್ ಏನಪ್ಪಾ ಅಂತಂದ್ರೆ, ಜನರಿಗೆ ವಿದೌಟ್ ಪ್ರಿಸರ್ವೇಟಿವ್, ವಿದೌಟ್ ಆಡಿಟಿವ್ ಪ್ರಾಡಕ್ಟ್ಸ್ನ ಕೊಡೋದು. ಸೊ ನಾನು ಈಗ 2 ವರ್ಷ ಆಯ್ತು, ನನ್ನ ಕಡೆ ಇರೋದು 7 ಪ್ರಾಡಕ್ಟ್ಸ್ ಮಾತ್ರ.
ಎಷ್ಟು? ಏಳು ಪ್ರಾಡಕ್ಟ್.
7 ಪ್ರಾಡಕ್ಟ್ಸ್ ಅಷ್ಟೇ. ನನ್ನ ಸಣ್ಣ ತುಂಬಾ ಸ್ಲೋ ಆಗಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಕರೆಕ್ಟ್.
ಒಮ್ಮೆ ಮಕ್ಳು ರಶ್ ಮಾಡಕ್ ಹೋಗ್ತಾ ಇಲ್ಲ. ಏನ್ ಮಾಡತ್ತೀನಿ, ಸ್ವಲ್ಪ ಸ್ಲೋ ಆಗಿ ಸ್ಟಾರ್ಟ್ ಮಾಡತ್ತೀನಿ. ಫಸ್ಟ್ ಆಫ್ ಆಲ್ ನನ್ನ ಕಡೆ 3 ತರ ಆಯಿಲ್ ಸಿಗುತ್ತೆ.
ಮೂರ್ ತರ ಆಯಿಲ್.
ಹಾ, ಒಂದು ಬಂದು ಶೇಂಗಾ ಎಣ್ಣೆ, ಪ್ಯೂರ್.
ಶೇಂಗಾ ಎಣ್ಣೆ ಪ್ಯೂರ್.
ನಾನು ಇದನ್ನ ವರ್ಡ್ ಯೂಸ್ ಮಾಡ್ತಾ ಇದ್ದೀನಿ, ಪ್ಯೂರ್.
ಹಾ, ಪ್ಯೂರ್ ರೀ.
ಹಾ, 2 ಕುಸ್ಬಿ, 3 ಕೊಬ್ಬರಿ.
ಕುಸ್ಬಿ ಎಣ್ಣೆ, ಕೊಬ್ಬರಿ ಎಣ್ಣೆ.
ಹಾ, ಓಕೆ.
ಸರ್, ಈಗ ನಾವು ಮಾರ್ಕೆಟ್ನಾಗ ನೋಡಿವಿ, ಸಿಕ್ಕಾಪಟ್ಟೆ ಈ ಆಯಿಲ್ ಕಂಪನಿಗಳು ಉಟ್ಕೊಂಡವು, ಬೇರೆ ಬೇರೆಯಿಂದ ಮಾರ್ಕೆಟ್ನಾಗ ಬರ್ತಾವು, ಕಡಿಮೆ ರೇಟ್ನೊಳಗೆ ಕೊಡ್ತಾರ, ಈ ತರ ಸಾಕಷ್ಟು ಐತಿ.
ಹಾ ಸರ್. ಹ್ಮ್ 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 ಹಾ,
ಇದನ್ನ ನೀವು ಯಾವ ತರ ಈ ಒಂದು ಆಯಿಲ್ ಅನ್ನ ಉತ್ಪಾದನೆ ಮಾಡ್ತಾರೆ?
ಹ್ಮ್. ಬ್ಯಾಡ್ ಕೊಲೆಸ್ಟ್ರಾಲ್, ಗುಡ್ ಕೊಲೆಸ್ಟ್ರಾಲ್ ಅಂತ ಇರುತ್ತೆ. ಎಣ್ಣೆ ಯಾವತ್ತಲೂ ನಿಮ್ಗೆ ಬ್ಯಾಡ್ ಕೊಲೆಸ್ಟ್ರಾಲ್ ಕ್ರಿಯೇಟ್ ಮಾಡಬಾರ್ದು, ಗುಡ್ ಕೊಲೆಸ್ಟ್ರಾಲ್ ಕ್ರಿಯೇಟ್ ಮಾಡ್ಬೇಕು. ಸೊ ಗಾಣದ ಎಣ್ಣೆ ನಿಮ್ಗೆ ಗುಡ್ ಕೊಲೆಸ್ಟ್ರಾಲ್ ಕ್ರಿಯೇಟ್ ಮಾಡುತ್ತೆ.
ಗಾಣದಿಂದ ತಯಾರು.
ಹೌದು. ಈ ಗಾಣ ಅಂದ ತಕ್ಷಣ ಜನರಿಗೆ ಸಾಕಷ್ಟು ಸಿಗ್ತಾವ ಆಯಿಲ್, ಗಾಣದ ಎಣ್ಣೆ ಗಾಣದ ಎಣ್ಣೆ ಅಂತ.
ಗಾಣದ ಕರೆ.
ಸೊ ಗಾಣದ ಎಣ್ಣೆಯೊಳಗು 108 ವೆರೈಟಿ ಬರ್ತಾವ.
ಬೇರೆ ಬೇರೆ.
ಹಾ, ರೋಟ್ರಿ ಇದು ಬೇರೆ ಬರುತ್ತೆ, ಎಕ್ಸ್ಪೆಲ್ಲರ್ ಬೇರೆ ಬರುತ್ತೆ, ಗಾಣ ಅಂದ್ರೆ ಬೇರೆನ ಬರುತ್ತೆ.
ಹಾ,
ಗಾಣ ಅಂದ್ರೆ ನೀವು ನೋಡ್ಬೋದು ಸರ್, ಇದು ಕಟ್ಟಿಗೆ, ಇದು ಕಟ್ಟಿಗೆ, ಇಲ್ಲಿ ಕಟ್ಟಿಗೆ ಐತಿ.
ಕಟ್ಟಿಗೆ ಇದು.
ಇದು ಕಟ್ಟಿಗೆ ಇದ್ದಾಗ ಮಾತ್ರ ನೀವು ಗಾಣ ಅಂತ ಹೇಳಕ್ ಸಾಧ್ಯ.
ಹಾ ಹಾ ಹಾ
ಅಂದ್ರೆ ಇದ್ರ ರೊಟೇಷನ್ ಏನಿರುತ್ತಲ್ಲ, ಇದು ತಿರುಗೋದು, ಅದ್ ತಿರುಗಬೇಕಾದ್ರೆ ಇದು ಏನು ನಿಮಗ ಪ್ರೆಷರ್ ಕೊಡುತ್ತ ಅಥವಾ ಹೀಟ್ ಜನರೇಟ್ ಮಾಡುತ್ತೆ, ಅದು ರೂಮ್ ಟೆಂಪರೇಚರ್ ಒಳಗಿರುತ್ತೆ.
ಹಾ ಹಾ ತಿರುಗ. ಕರೆಕ್ಟ್.
ಆಯಿಲ್ ಬರ್ಬೇಕಂದ್ರೆ ರೂಮ್ ಟೆಂಪರೇಚರ್ ಆಯಿಲ್ ಬಂದಾಗ ಅದ್ರೊಳಗೆ ನ್ಯೂಟ್ರಿಷನ್ಸ್ ಹಂಗೆ ಇರುತ್ತೆ, ಹೀಟ್ ಆಗಿರಲ್ಲ.
ಹಾ, ಓಹೋ, ಹೀಟ್ ಆಗಿರಲ್ಲ,
ಹೀಟ್ ಆಗಿಲ್ಲ ಅಂದ್ಕೂ ಅದ್ರದ್ದು ಏನ್ ಬೆನಿಫಿಟ್ಸ್ ಇರುತ್ತೆ ಅದು ನಿಮಗೆ ದೇಹಕ್ಕೆ ಸಿಗುತ್ತೆ ಒಂದು.
ದೇಹಕ್ಕೆ ಸಿಗುತ್ತೆ. ಓಕೆ.
ಸೊ ಎರಡು, ಈ ತರ ನಾನು ಒಂದು 15 kg ಶೇಂಗಾ ಹಾಕಿದೆ ಅಂದ್ರೆ ಒಂದು ತಾಸು ಬೇಕು ನನಗೆ ಆಯಿಲ್ ತೆಗಿಲಿಕ್ಕೆ, ರೆಡಿ ಹಾಕಿ ಒಂದು ತಾಸುವರೆಗೂ ನಾನು ಏನು ಮಾಡಕ್ಕಾಗಲ್ಲ, ಒಂದ್ ತಾಸು ಅದೆಲ್ಲ ಪ್ರೊಸೆಸ್ ಆಗುತ್ತೆ.
ಆಯಿಲ್ ರೆಡಿ ಆಗಕ್ಕ
ಸೊ ಇದನ್ನ ನಾನು ಎಕ್ಸ್ಪೆಲ್ಲರು ಮಿಲ್ನೊಳಗಾದ್ರೆ ಕ್ವಿಂಟಲ್ ಗಟ್ಲೆನ ನಾನು ಒಂದೊಂದು ತಾಸಿನೊಳಗೆ ತೆಗಿಬಹುದು.
ತಾಸನ ತೆಗಿಬೋದು.
ಸೊ ನೀವು ಈಗ ಯೋಚನೆ ಮಾಡಬಹುದು, ಅದು ಏನ್ ಸ್ಪೀಡ್ ಇರುತ್ತೆ, ಇದು ಏನ್ ಸ್ಪೀಡ್ ಇರುತ್ತೆ.
ಹಾ, ಕರೆ.
ಸೊ ಇದು ಡಿಫ್ರೆನ್ಸ್ ಮೇನ್.
ಡಿಫ್ರೆಂಟ್
ಸೊ ಈ ಆಯಿಲ್ ತಿನ್ನೋದ್ರಿಂದ ಏನ್ ಬೆನಿಫಿಟ್ ಅಂತ ನಿಮ್ಗೆ ಹೇಳ್ತೀನಿ ನಾನು ಮೇನ್.
ಬೆನಿಫಿಟ್. ಹಾ, ಅದೊಂದು ನಮ್ಗೆ ಹೇಳ್ರಿ ಮೇನ್.
ಯಾಕಪ್ಪ ಅಂತಂದ್ರೆ ಈ ಆಯಿಲ್ ನಿಮ್ಗೆ ಅನ್ನಿಸ್ಬೋದು, ಏನ್ ಗಾಣದೆಣ್ಣೆ 350 360 ರೂಪಾಯಿ ಹಿಂಗದಾವ ಸರ್, ನಮ್ಗೆ 160 ರೂಪಾಯಿ ಇಲ್ಲಿ ಅಂಗಡಿಯಾಗ 160 ರೂಪಾಯಿ ಬೇರೆ ಎಣ್ಣೆ ಸಿಗ್ತೈತಿ ಅಂತ ಎಲ್ಲರೂ ಕೇಳ್ತಾರ.
ಹಾ ಹಾ ಪ್ರೈಸ್ ನೋಡಿದ್ರೆ ಜಾಸ್ತಿ ಆಗ್ಬೋದು. ಕರೆ ಕರೆ ಕರೆ.
ಮೇನ್ ಏನಂತಂದ್ರೆ ನೀವು ಆ 150 160 ರೂಪಾಯಿ ಕೊಟ್ಟು ಏನ್ ಎಣ್ಣೆ ತಗೋತಿರಲ್ಲ, ಆ ಎಣ್ಣೆ 4 ಸ್ಪೂನ್ ಹಾಕೋಲ್ಲೇ ಇದನ್ನ ನೀವು 2 ಸ್ಪೂನ್ ಹಾಕ್ರಿ
ಹಾ, ಗಾಣದಿಂದ ತಯಾರಾಗಿರ್ತಕ್ಕಂಥ ಎಣ್ಣೆ.
ಎಣ್ಣೆನ.
ಹಾ ಹಾ
ಈ ಗಾಣದಿಂದ ತಯಾರಾಗಿರುವಂತ ಎಣ್ಣೆನ 2 ಸ್ಪೂನ್ ಹಾಕ್ರಿ.
2 ಸ್ಪೂನ್. ಹಾ,
2 ಸ್ಪೂನ್ ಹಾಕಿದ್ರ ಅಂದ್ರೆ ನಿಮ್ಗೆ ಅದು ಏನ್ 4 ಸ್ಪೂನಿಗೆ ಈಕ್ವಲ್ ಆಗ್ಬಿಡುತ್ತೆ.
ಓಹ್,
ಯಾಕಪ್ಪ ಅಂತಂದ್ರೆ ಇದು ಹೀಟ್ ಆಗಿರಲ್ಲ ಎಣ್ಣೆ, ಎಣ್ಣೆ ಹೀಟ್ ಆಗಿರಲ್ಲ.
ಹೀಟ್ ಆಗಿರಂಗಿಲ್ಲ.
ಆ ಹೀಟ್ ಆಗ್ಲಾರ್ದಕ್ಕೆ ಏನಾಗತ್ತೆ, ಅದ್ರ ಮಾಲಿಕ್ಯುಲರ್ ಸ್ಟ್ರಕ್ಚರ್ ಹಂಗೇ ಇರುತ್ತೆ, ದಪ್ಪ ಇರುತ್ತೆ ಎಣ್ಣೆ.
ಕರೆ.
ನೀವು ಬಾಣ್ಲಿ ಒಳಗೆ ಹಾಕಿದಾಗ ಬಾಣ್ಲಿ ಬಿಸಿ ಆದ್ಮೇಲೆ ಅದು ಹಿಗ್ಗುತ್ತೆ.
ಬಾಡ್ಲಿ ಬಿಸಿ ಹೆಗ್ಗತ್ತ ಅಡಿಗೆ ಮಾಡೋ ಮುಂದೆ
ಹಾ, ಸೊ ಆಮೇಲೆ ನ್ಯೂಟ್ರಿಷನ್ಸ್ ಏನಿರುತ್ತೆ ವೇಸ್ಟ್ ಆಗಿರಲ್ಲ.
ನೋಟ್ರಿಸ್ ವೇಸ್ಟ್ ಆಗಿರಂಗಿಲ್ಲ.
ನೀವು ಅಲ್ಲಿ ಕಾಯಿಪಲ್ಲೆ ಹಾಕಿದ ತಕ್ಷಣ ಆ ಕಾಯಿಪಲ್ಯಕ್ಕೆ ಹತ್ಕೊಂಡ್ಬಿಡುತ್ತೆ.
ಹಾ,
ಸೊ ಈ ಗಾಣದ ಎಣ್ಣೆ ನಿಮಗೆ ತುಪ್ಪದ ಟೇಸ್ಟ್ ಕೊಡುತ್ತೆ. ಶೇಂಗಾ ಎಣ್ಣೆ ಆಕ್ಚುಲಿ ನಿಮಗೆ ಕೊಡೋದು ತುಪ್ಪದ ಟೇಸ್ಟ್.
ತುಪ್ಪದ ಟೇಸ್ಟ್.
ನೀವು ಅದನ್ನ ಚಟ್ನಿ ಒಳಗ, ಈಗ ಶೇಂಗಾ ಚಟ್ನಿ ಒಳಗೆ ಅದೆಲ್ಲ ಹಾಕೊಂಡ್ ತಿಂದಾಗ ತುಪ್ಪದ ಟೇಸ್ಟ್ ಕೊಡುತ್ತೆ. Main benefit.
Main benefit.
ಹಾ, ನಿಮಗಿದು ಪ್ರೈಸ್ ವೈಸ್ ಹೆಲ್ತ್ ಸಂಬಂಧಪಟ್ಟಂಗೆ ನಿಮ್ಗೆ ನಾನು ಬೆನಿಫಿಟ್ಸ್ನ ಹೇಳ್ಕೊಂತ ಹೋಗ್ತೇನೆ. ಸೊ ಏನಪ್ಪಾ ಅಂತಂದ್ರೆ, ಫಸ್ಟ್ ಆಫ್ ಆಲ್ ನಿಮ್ಮ ಹಾರ್ಟಿಗೆ ತುಂಬಾ ಬೆಸ್ಟ್ ಸರ್.
ಹಾರ್ಟಿ.
ನಿಮ್ ಹಾರ್ಟ್ ಡಿಸೀಸಸ್ ಏನು ಬರ್ತಿರ್ತಾವ ಈಗಿನ ಜನ್ಮ ಅಂದಾಗ ನೋಡಿದ್ರೆ ಹಾರ್ಟ್ ಡಿಸೀಸಸ್ ಜಾಸ್ತಿ, Heart cancer.
ಈಗಿನ ಜಾಸ್ತಿ.
So main ಏನಪ್ಪಾ ಅಂತಂದ್ರೆ ಇದು ಹಾರ್ಟ್ ಡಿಸೀಸಸ್ ರೆಡ್ಯೂಸ್ ಮಾಡುತ್ತ. ಆಮ್ಯಾಗ ಎಲ್ರ ಮನುಷ್ಯರ ಬಾಡಿ ಒಳಗ ಕ್ಯಾನ್ಸರ್ ಸೆಲ್ಸ್ ಇರತ್ತಾವ.
ಕರೆಕ್ಟ್
ನೀವು ಗುಟ್ಕಾ ತಿಂತಿರೋ, ಸ್ಮೋಕ್ ಮಾಡ್ತಿರೋ, ಅದು ಡಿಫ್ರೆನ್ಸ್ ಅಲ್ಲ, ಸೆಲ್ಸ್ ಇರ್ತಾವ. ಕೆಲವೊಂದ್ ಜನ ಹೆಣ್ಮಕ್ಳಿಗೂ ಕ್ಯಾನ್ಸರ್ ಆಗತ್ತ.
ಕರೆಕ್ಟ್ ಕರೆಕ್ಟ್ ಮಾಡಿರ.
ಹೌದು, ಅವ್ರೇನು ಮಾಡಿರಲ್ಲ, ಯಾರೇ ಏನು ಮಾಡ್ದವ್ರಿಗೂ ಆಗಿರುತ್ತೆ.
ಕರೆಕ್ಟ್.
ಯಾಕಪ್ಪ ಅಂತಂದ್ರೆ ಕ್ಯಾನ್ಸರ್ ಸೆಲ್ಸ್ ಇರತ್ತಾವು, ಅದು ಡೆವಲಪ್ ಆಗ್ಬೇಕು, ನಾವು ಬಿಟ್ಟಿರ್ಬಾರ್ದು.
ನಾವು ಡೈಲಿ
ಸೊ ಇದು ಈ ಆಯಿಲ್ ಏನ್ ಮಾಡುತ್ತಂದ್ರ ಅದನ್ನ ರೆಡ್ಯೂಸ್ ಮಾಡುತ್ತೆ, chances of increasing the cancer cells ನ ಡಿಕ್ರೀಸ್ ಮಾಡುತ್ತೆ. ಸೊ ಹಂಗಾಗಿ ಹೆಲ್ತ್ ಬೆನಿಫಿಟ್ಸ್ ತುಂಬಾ ಜಾಸ್ತಿ.
ಈ ತರ ಗಾಣದ ತಯಾರಾಗಿರ್ತಕ್ಕಂಥ ಎಣ್ಣೆ ತಿನ್ನೋದ್ರಿಂದ
ಗಾಣದ ಎಣ್ಣೆ ತಿನ್ನೋದ್ರಿಂದ. ಸೊ ನೀವು ಇವಾಗ ಅನ್ಕೋಬಹುದು, ಏನು ರೊಕ್ಕ ಕೊಟ್ಟು ಕೊಟ್ಟು ಅಷ್ಟು ರೊಕ್ಕ ಕೊಟ್ಟು, ಜಾಸ್ತಿ ರೊಕ್ಕ ಜಾಸ್ತಿ ರೊಕ್ಕ ಅಂತಂದು.
ಸ್ವಲ್ಪ ಪ್ರೈಸ್ ಸ್ವಲ್ಪ ಜಾಸ್ತಿ ಅನ್ಕೋಬಹುದು. ಹಾ ಹಾ
ನೀವು ಇಲ್ಲಿಗ ಒಂದ್ 100 ರೂಪಾಯಿ 120 ರೂಪಾಯಿ ಜಾಸ್ತಿ ಕೊಟ್ಟಿರಿ, ಹೌದು.
ಜಾಸ್ತಿ. ಹಾ,
ಆದ್ರ ನೀವು ಮುಂದ್ ಹಾಸ್ಪಿಟ್ಲಿಗೆ ಹೋದಾಗ ಲಕ್ಷ 2 ಲಕ್ಷ ತರಗ್ನ ಬಿತ್ತು ಅಂದ್ರ
ಲಕ್ಷ 2 ಲಕ್ಷ ಗಂಟ್ಲೆ ನಾವು ಅಮೌಂಟ್ ಹಾಸ್ಪಿಟ್ಲ್ ತೆರಿಬೇಕಾಗತ್ತೆ.
ಜನಸಾಮಾನ್ಯ, ನಾನ್ ದೊಡ್ಡವ್ರ ವಿಷಯ ಬಿಡ್ತೀನಿ, ದೊಡ್ಡವ್ರ ವಿಷಯ ಅವ್ರಿಗೆ ಇರ್ತೈತಿ, ಅವ್ರು ಮಾಡ್ತಾರ.
ಕರೆ ನಡೆಯುತ್ತೆ.
ಬಟ್ ಜನಸಾಮಾನ್ಯ,
ಜನಸಾಮಾನ್ಯ ಪರಿಸ್ಥಿತಿ ಬಹಳ ಗಂಭೀರ. ಕರೆ.
ನಾವ್ 100 100 ರೂಪಾಯಿ ಯೋಚನೆ ಮಾಡಿ ಈಗ 200 ರೂಪಾಯಿ ಉಳ್ಸಕ ನಾವು ಯಾವ್ದೋ ಎಣ್ಣೆ ತಿಂದ್ವಿ ಅಂತ ತಿಳ್ಕೊರಿ, ಮುಂದ್ ಅಲ್ಲಿ ಹಾಸ್ಪಿಟ್ಲ್ಗೆ ಹೋದಾಗ ಸಡನ್ ಆಗಿ 2 ಲಕ್ಷ ರೂಪಾಯಿ ಬಂತು, ಏನ್ ಮಾಡೋದು?
ಹಾ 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 ಈಗ ನಾವು ಮಾರ್ಕೆಟಿಗೆ ಹೋದಾಗ ಕಡಿಮೆ ರೇಟ್ ಇರ್ತಕ್ಕಂತ ಎಣ್ಣೆಯನ್ನ ಪರ್ಚೇಸ್ ಮಾಡೋದ್ರಿಂದ ಈ ತರ ನಮ್ಮ ಮುಂದ ದೊಡ್ಡ ಅಮೌಂಟ್ ತೆರಬೇಕಾಗತ್ ನಾವು.
ಆಗೋ ಚಾನ್ಸಸ್ ಇರುತ್ತೆ, ಆಗತ್ತೆ, ಆಗೋ ಚಾನ್ಸಸ್ ಇರುತ್ತೆ ನಿಮ್ಗೆ.
Correct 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 correct.
ಹೌದು. So health is wealth.
ಅಲ್ಲ.
ನಿಮ್ಗೆ ಹೆಲ್ತ್ ಸರಿ ಇಲ್ಲ ಅಂದಾಗ ಎಷ್ಟು ದುಡ್ದು ಏನ್ ಮಾಡೋದೈತಿ?
ಸೊ ವೀಕ್ಷಕರೇ, ದಯವಿಟ್ಟು ಈ ಒಂದು ಮಾಹಿತಿಯನ್ನ ಗಮನದಲ್ಲಿ ಇಟ್ಕೊಂಡು ಕೇಳ್ಬೇಕು.
ಇದು
ಯಾಕಂದ್ರ ಪ್ಯೂರ್ಲಿ ಗಾಣದಿಂದ ತಯಾರಾಗುವಂತ ಎಣ್ಣೆ ಯಾವ ತರ ಇರ್ತೈತಿ, ರೇಟ್ನಲ್ಲಿ ಒಂದ್ ಚೂರ ಒಂದ್ ಏನೋ ಒಂದ್ 50-100 ಜಾಸ್ತಿ ಇರ್ಬೋದು, ಬಟ್ ಆರೋಗ್ಯಕರ ಇರುತ್ತೆ. ಈ ಒಂದು ನಾವು ಖುದ್ದಾಗಿ ಈ ಒಂದು ಏನಿದು ved hygienic food ಒಂದು ಕಿರು ಘಟಕ, ಕಿರು ಆಹಾರ ಘಟಕ ಖುದ್ದಾಗಿ ನಾವು ಆ ಒಂದು ತಯಾರಿಕಾ ಘಟಕದಲ್ಲಿ ಬಂದಿದ್ದೇವೆ. ಈಗ ತಯಾರು ಮಾಡುವಂತಹ ಒಂದು ರಾಹುಲ್ ಅವರು ಈ ಒಂದು ಎಣ್ಣೆ ಯಾವ ತರ ತಯಾರು ಮಾಡ್ತೀವಿ, ಅದರಿಂದ ಏನಾಕತ್ತ ಅನ್ನೋದು ಹೇಳ್ತಾ ಇದ್ದಾರೆ. ದಯವಿಟ್ಟು ಸ್ವಲ್ಪ ಗಮನವಾಗಿ ಕೇಳ್ಬೇಕಂತೇಳಿ ನಾ ಕೇಳ್ಕೊತಾ ಇದ್ದೇನೆ.
ಸರಿ, ಅದೇ ರೀತಿ ನಾನು ನಿಮ್ಗೆ ಹೇಳಿದೆ, ಈಗ ನಿಮ್ಗ ಪ್ರೈಸ್ ವೈಸ್ನು ಬೆನಿಫಿಟ್ ಐತಿ.
ಬೆನಿಫಿಟ್ ಐತೆ ಕರೆ.
ಯಾಕಂದ್ರೆ ನೀವು ಅಲ್ಲೇ ನೀವು 4 ಲೀಟರ್ ಒಂದ್ ತಿಂಗಳಿಗೆ ಯೂಸ್ ಮಾಡೋರು, ಇಲ್ಲಿ 2 ಲೀಟರ್ ಯೂಸ್ ಮಾಡ್ತೀರಿ.
ಹಾಂ,
4 ಸ್ಪೂನ್ ಹಾಕೋದು, 2 ಸ್ಪೂನ್ ಅಷ್ಟೇ ಹಾಕೋದು ಆಯಿಲ್ನ.
ಆಯ್ತು,
ಹಂಗಾಗಿ ಇಲ್ಲಿನೂ ಬೆನಿಫಿಟ್, ನೀವು ವೆಲ್ತ್ನು ಬೆನಿಫಿಟ್, ಹೆಲ್ತ್ನು ಬೆನಿಫಿಟ್, ನಿಮ್ ದುಡ್ಡು ಸೇವಿಂಗ್ ಅದ, ಅದ್ರ ಜೊತೆಗೆ ಏನ್ ನಿಮ್ಗೆ ವೇಸ್ಟ್ ಆಗಲ್ಲ, ಅಲ್ಲಿನೂ ಸೇವಿಂಗ್ಸ್ ಐತಿ.
ಹೆಲ್ತ್ನು ಬೆನಿಫಿಟ್.
ಅದನ್ನ ಜನರು ಯೋಚನೆ ಮಾಡ್ಬೇಕಾಗೈತಿ.
ಜನರು ಯೋಚನೆ ಮಾಡ್ಬೇಕು, ನಾವು ಯಾವ ತರ ಸೆಲೆಕ್ಟ್ ಮಾಡ್ಕೋಬೇಕು, ಏನಿಲ್ಲ
ಹಾ, ತಗೋಬೇಕಾದಾಗ ದೊಡ್ಡ ಪ್ರೈಸ್ ಕಾಣ್ತು ಅಂತಂದ್ ಬಿಡಬ್ಯಾಡ್ರಿ.
ಬಿಡಬಾರದು. ಹಾ,
ಆಮೇಲೆ ನಿಮ್ಗ ಇನ್ನೂ ಒಂದು ತಿಳಿಸ್ಕೊಡ್ತೀನಿ ಸರ್, ಹೆಂಗೆ ನೀವು ಆಯಿಲ್ನ ಸೆಲೆಕ್ಟ್ ಮಾಡ್ಬೇಕು.
ಸೆಲೆಕ್ಟ್ ಮಾಡ್ಬೇಕು.
ಶುದ್ಧ ಗಾಣದ ಎಣ್ಣೆ ಏನಿರುತ್ತ?
ಹಾ, ಅದು ಯಾವ ತರ ಈಗ ನೋಡ್ರಿ, ಇನ್ನೊಂದು ನೀವು ಹೇಳೋದು ಒಂದು ಒಳ್ಳೆ ಪಾಯಿಂಟ್ ಹೇಳಿದ್ರಿ.
ಹಾ,
ಈಗ ಮಾರ್ಕೆಟ್ನಾಗ ಏನ್ ಇರ್ತಾವು, ಇದ ಶುದ್ಧ ಇದ ಪರಿಶುದ್ಧ ನಮ್ಗೆ ಯಾವ ತರ ಕಂಡು ಹಿಡಿಬೇಕು, ಸ್ವಲ್ಪ ಅದನ್ನು ಸ್ವಲ್ಪ ನಮ್ಗೆ ಹೇಳ್ರಿ.
Sure sir. So ಈಗ ಇದನ್ನ ಕಂಡುಹಿಡಿಯೋದು ತುಂಬಾ ಈಸಿ ಸರ್.
ಹಾ ಹಾ
ಒಂದು, ಸೊ ನಿಮ್ಗ ಈ ಬಾಟಲ್ಸ್ ಏನಿರುತ್ತ ಇದ್ರ ಮೇಲೆ ಇಲ್ಲಿ ನಾವು ಬರ್ದಿರ್ತೀವಿ, no added chemicals, zero preservatives ಅಂತೆಲ್ಲ ಬರ್ದಿರ್ತೀವಿ.
ಹ್ಞೂ ಸರ್, ಹ್ಞೂ sir. ಹಾಂ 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 ಹಾಂ
ಸೊ ಇದನ್ನ ನಾವು ನಿಮ್ಗ ತಿಳಿಲಿ ಅಂತ ಬರ್ದಿರ್ತೇವೆ.
ಓಕೆ ಓಕೆ ಸರ್, ನಾವು ಚೆಕ್.
ಖುದ್ದು ನೀವು ಚೆಕ್ ಮಾಡೋದು ಹೆಂಗಂತ ನಾ ತೋರ್ಸ್ಕೊಡ್ತೇನೆ.
ಹಾಂ ಹಾಂ ಸರ್,
ಸೊ ಈ ಕಲರ್ ನೋಡ್ರಿ,
ಹ್ಞೂ ಸರ್.
ಆಯಿಲ್ ಕಲರ್ ನೋಡ್ರಿ ಒಂದೇದು.
ಆಯಿಲ್ ಕಲರ್,
ಈ ಕಲರ್ ನಿಮಗ ಯಾವ್ದೋ ಪಾಕೆಟ್ ಆಯಿಲ್ ಒಳಗೆ ಸಿಗಲ್ಲ.
ಓಹೋ, ಈ ಥರ ಎಲ್ಲೋ.
ಯೆಲ್ಲೋಯಿಶ್, ಗೋಲ್ಡನ್ ಯೆಲ್ಲೋಯಿಶ್ ಬರುತ್ತೆ, ಹೌದು?
ಹಾಂ ಹಾಂ, ಕರೆ ಕರೆ. ಹಾಂ ಸರ್.
ಈ ಕಲರ್ ನಿಮ್ಗೆ ಪಾಕೆಟ್ ಆಯಿಲ್ ಒಳಗೆ ಸಿಗಲ್ಲ. ಶೇಂಗಾ ಎಣ್ಣೆ ಕಲರ್ ಇದು.
ಶೇಂಗಾ ಎಣ್ಣೆ, ಪ್ಯೂರ್ ಶೇಂಗಾ ಎಣ್ಣೆ ಕಲರ್.
ಇದು ಇಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ ನಿಮ್ಗೆ ಆ ತರ ಕ್ಲಿಯರ್ ಆಯಿಲ್
ಹಾಂ ಹಾಂ, ಪ್ಯೂರ್ ಇರ್ತಕ್ಕಂಥ ಶೇಂಗಾ ಎಣ್ಣೆ ಕಲರ್ ಸ್ವಲ್ಪ ಗಮನಿಸ್ಬೇಕು.
ಕಲರ್ ಇದು, ಹೌದು?
ಹಾಂ ಹಾಂ,
ಎರಡನೇದು, ಆಯಿಲ್ ತಗೋಬೇಕಾದ್ರೆ ನಿಮ್ ಮಾರ್ಕೆಟ್ನಾಗ ಇಟ್ಟಾಗ ಉಲ್ಟಾ ಮಾಡ್ರಿ ಬಾಟಲ್ ಯಾವತ್ತು.
ಬಾಟಲ್ ಅನ್ನು ಉಲ್ಟಾ ಮಾಡ್ಬೇಕು.
ಹೌದು, ಇಲ್ಲಿ ನೋಡ್ರಿ, ಕೆಳಗಡೆ ಒಂದು ಗಸಿ ಲೇಯರ್ ಕುಂತಿರುತ್ತೆ.
ಹಾಂ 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 ಹಾಂ
ಇದು ಯಾಕೆ ಕೊಡುತ್ತ ಅಂತ ಹೇಳ್ತೀನಿ.
ಹಾಂ ಹಾಂ,
ಎಣ್ಣೆನ ನಾವು ಕಾಯಿಸಲ್ಲ,
ತಯಾರು ಮಾಡೋ ಮುಂದೆ.
ಕಾಸಲ್ಲ, ಇದನ್ನ ಯಾವುದೇ ರೀತಿ ಒಲಿ ಮೇಲೆ ಇಟ್ಟು ಬಾಯ್ಲ್ ಮಾಡಲ್ಲ.
ಹಾಂ ಹಾಂ, ಬಾಯ್ಲಿಂಗ್. ಹಾಂ ಹಾಂ,
ಬಾಯ್ಲ್ ಮಾಡಿಲ್ಲ ಅಂದ್ಕೊಳ್ಳಿ ಏನಾಗತ್ತ, ಆಯಿಲ್ ಒಳಗಿರೋ ಎಲ್ಲಾ ನ್ಯೂಟ್ರಿಷನ್ಸ್ ಹಂಗೆ ಉಳಿತಾವ.
ನ್ಯೂಟ್ರಿಷನ್ಸ್ ಹಾಗೆ ಇರ್ತಾವ.
ಹಾ, ನಿಮ್ಗೆ ಗೊತ್ತಿರ್ಬೋದು ನ್ಯೂಟ್ರಿಷನ್ಸ್ ಯಾಕೆ ಹಾಕ್ತಾವ, ಕಾಯಿಸಿದಾಗ.
ಕರೆ, ಕಾಸಿದಾಗ ಹಾಳಾಕ್ಕವು.
ಹೌದು, ಹಂಗಾಗಿ ಇದನ್ನ ಕಾಸಿರಂಗಿಲ್ಲ.
ಕರೆ ಸರ್, ಕಾಸಿದಾಗ
ಹಂಗಾಗಿ ಇದ್ರದ್ದು ಏನೈತಿ, ನಿಮಗ ಕಲರ್ ಹಿಂಗೆ ಇರ್ತೈತಿ, ಇದು ಕರಗಲ್ಲ.
ಕರಗಲ್ಲ.
ಒಂದು, ಇದು ಇನ್ನೊಂದು ರೀತಿನೂ ಕರಗಿಸ್ಬೋದು.
ಓಕೆ. ಹಾಂ
ಏನಂದ್ರೆ ನೀವು ಪ್ರಿಸರ್ವೇಟಿವ್ ಹಾಕಿದ್ವಿ, ಕೆಮಿಕಲ್ಸ್ ಆಡ್ ಮಾಡಿದ್ವಿ, ಈ ಗಸಿ ಕರಗಿ ಹೋಗುತ್ತ.
ಹಾಂ ಹಾಂ, ಕೆಮಿಕಲ್ಸ್ ಆ್ಯಡ್ ಮಾಡೋದ್ರಿಂದ ಹಾಂ
ಹೌದು, ಯಾವಾಗ ಕರಗತ್ತ, ಇದು ಕರಗಿಲ್ಲ.
ಕರಗತ್ತ. ಹಾಂ ಹಾಂ, ಪ್ಯೂರ್ ಎಣ್ಣೆ ಅಂತ ನಾವು ತಿಳ್ಕೊಬಹುದು.
ಸೊ ಇದು ಪ್ಯೂರ್ ಕ್ಲಿಯರ್, ಹೌದು.
ಓಕೆ. ಹಾಂ,
ಸೊ ನಿಮ್ಗೆ ಇದನ್ನ ಕಾಯಿಸಿದ್ರು ಅಥವಾ ಕೆಮಿಕಲ್ ಹಾಕಿದ್ರು ನಿಮ್ಗೆ ಸಿಗಲ್ಲ.
ಕೆಮಿಕಲ್ ಹಾಕಿದ್ರು ಇದು ಬರಲ್ಲ.
ಇಷ್ಟಂತೂ ಇದೆ. ಇದನ್ನ ನೀವು ಎಷ್ಟೋ ದಿವಸ, ಈಗ ನಾನು ಆಯಿಲ್ನ ಗಾಣದಿಂದ ತೆಗಿತೀನಿ ಸರ್.
Okay sir.
ತೆಗೆದ್ಮೇಲೆ ನಾನು ಅದನ್ನ ಒಂದು ವಾರದ ಮಟ್ಟ ಸೆಡಿಮೆಂಟೇಶನ್ ಇಡ್ತೀನಿ. ಯಾಕಪ್ಪ ಅಂತಂದ್ರೆ ತೆಗೆದಾಗ ಆಯಿಲ್ ಜೊತೆ ಗಸಿ ಬಂದಿರುತ್ತೆ.
ಗಸಿ.
ಇದನ್ನ ನಾವ್ ಹೆಂಗ್ ಕರಿತೀವಿ? ಗಸಿ ಅಂತೀವಿ.
ಗಸಿ ಅಂತ.
ಹೌದು. ಇದನ್ನ ನೀವು ಒಂದು ತಿಂಗಳು ಬಿಟ್ಟು 2 ತಿಂಗಳು ಇಟ್ರು ಈ ಆಯಿಲ್ ಒಳಗೆ ಅದು ಇದ್ದೇ ಇರುತ್ತೆ. ಎಲ್ಲಿ ಮಟ್ಟ ನೀವು ಅದನ್ನ ಕಾಯಿಸೋ ಮಟ್ಟ, ಆಮ್ಯಾಗ ಪ್ರಿಸರ್ವೇಟಿವ್ ಅಥವಾ ಅಡಿಟಿವ್ಸ್ ಕೆಮಿಕಲ್ಸ್ ನ ಮಿಕ್ಸ್ ಮಾಡೋ ಮಟ್ಟ.
ಕಾಯಿಸು ಮಟ್ಟ. ಓಕೆ.
ಮಿಕ್ಸ್ ಮಾಡಿದ್ರೆ ಅಷ್ಟೇ ಅದು ಡಿಫ್ರೆನ್ಸ್ ಆಗತ್ತೆ, ಮಿಕ್ಸ್ ಮಾಡಲಿಲ್ಲ ಅಂದ್ರೆ ಡಿಫ್ರೆನ್ಸ್ ಆಗಲ್ಲ. ಹೌದು. ಸೊ ಹಂಗಾಗಿ ನಾವು ಅದನ್ನ ಒಂದು ವಾರ ಇಟ್ಟಾಗ ತಿಳಿ ಆಗ್ಬಿಡುತ್ತೆ. ನಿಮಗೆ 95% ಮಟ್ಟ ಇದು ಗಸಿ ಕೆಳಗೆ ಕುತ್ಕೊಂಡಿರುತ್ತೆ ನಮ್ಮ ಟ್ಯಾಂಕ್ ಒಳಗೆ.
ಟ್ಯಾಂಕ್ ಒಳಗೆ.
ಇನ್ನೊಂದು 5% ಅಷ್ಟೇ ಇದ್ರೊಳಗೆ ಇರ್ತೈತಿ.
ಹಾ ಹಾ ಹಾ
ಆ 5% ಇಲ್ಲಿ
ಇಲ್ಲಿ ಬರುತ್ತೆ. ಬಾಟ್ಲ್ ಒಳಗೆ ಚೆಕ್ ಮಾಡಿದ್ರೆ ಸಿಗುತ್ತೆ.
ಚೆಕ್ ಮಾಡಿ ಸಿಗುತ್ತೆ.
ಕರೆ ಕರೆ ಕರೆ.
ಸೊ ಇದು ನಿಮಗ ಪ್ಯೂರಿಟಿ ಚೆಕ್ ಆಯಿಲ್.
ಇದೊಂದು ಒಳ್ಳೆ ಮಾಹಿತಿಯನ್ನು ಕೊಟ್ರಿ.
ಇಲ್ಲ ಸರ್,
ನಾವು ಗ್ರಾಹಕರು ಯಾವ ತರ ಒಂದು ಎಣ್ಣೆ ಒಂದು ನಾವು ಮಾರ್ಕೆಟ್ನಾಗ ಇರ್ಬೋದು, ಅಂಗಡಿ ಒಳಗ ತಗೋಬೇಕಾದ್ರ ಇದೊಂದು ಒಳ್ಳೆ ಮಾಹಿತಿ, ಎಣ್ಣೆಯ ಗುಣಮಟ್ಟವನ್ನ ತಿಳ್ಕೊಳ್ಳುವಂತ ಒಂದು ಮಾಹಿತಿ, ಸಿಂಪಲಿಟಿ ಒಂದು ಮಾಹಿತಿ.
ಇಲ್ಲ ಸರ್, ಆಕ್ಚುಲಿ ಜನರಿಗೆ ಮೋಸ ಹೋಗ್ಬಾರ್ದು.
ಮೋಸ ಹೋಗಬಾರ್ದು.
ಕೆಲವೊಂದ್ ಜನ ಅನ್ಕೋತಾರ, ಏ ಇಲ್ಲಿ ಏನೋ ಕುಂತೈತಪ್ಪ, ಏನೋ ಕುಂತೈತಿ, ಇದು ಏನು ಅನ್ನೋದನ್ನು ಅವ್ರಿಗೆ ಗೊತ್ತಾಗ್ಬೇಕು, ಪ್ಯೂರಿಟಿ ಯಾವ್ದನ್ನೋದು ಅವ್ರಿಗೆ ಗೊತ್ತಾಗ್ಬೇಕು.
ಹಾ, ಅವ್ರಿಗೆ ಗೊತ್ತಿರಂಗಿಲ್ಲ, ಗ್ರಾಹಕರಿಗೆ ಗೊತ್ತಿರಂಗಿಲ್ಲ.
ಇನ್ನೊಂದು ನಿಮಗ ಇನ್ನೊಂದು ಮೇನ್ ಹೇಳ್ತೀನಿ, ಯಾಕಪ್ಪ ಇದ್ರ ರೇಟ್ ಜಾಸ್ತಿ ಆಗತ್ತ, ಇದು ಜನರು ತಿಳ್ಕೊಬೇಕು. ಯಾಕೆ ರೇಟ್ ಜಾಸ್ತಿ? 1 ಲೀಟರ್ ನೀವು ಶೇಂಗಾ, 1 ಕೆಜಿ ಶೇಂಗಾ ಎಣ್ಣೆ ತೆಗಿಬೇಕು ಅಂದ್ರೆ ನಿಮಗ್ ಬೇಕಾಗಿರೋದು 3 ಕೆಜಿ ಶೇಂಗಾ ಕಾಳು ಕಾಳು ಎಣ್ಣೆ ಬರುತ್ತೆ.
3 ಕೆಜಿ ಶೇಂಗಾ ಕಾಳದಿಂದ 1 ಲೀಟರ್ ಎಣ್ಣೆ ಉತ್ಪಾದನೆ ಆಗುತ್ತೆ.
ಸೊ ನಿಮಗೆ ಈಗ ಮಾರ್ಕೆಟ್ನಾಗ ಶೇಂಗಾ ರೇಟ್ ಏನೈತಿ? 105 ರೂಪಾಯಿ ರೈಟ್ ಪ್ರೆಸೆಂಟ್.
ಪ್ರೆಸೆಂಟ್ 100 105 ಹೋಗಿರುತ್ತೆ ಹೋಗಿರುತ್ತೆ.
ಪ್ರೆಸೆಂಟ್ ಇದು ಕೆಲವೊಂದ್ಸಲ 120ರವರೆಗೂ ಹೋಗುತ್ತಾ, ಕೆಲವೊಂದ್ಸಲ 100ರವರೆಗೂ ಬರುತ್ತಾ.
ಕರೆ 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 ಕರೆ.
ಮ್ಯಾಕ್ಸಿಮಮ್ ಮಿನಿಮಮ್ ಅಂದ್ರೆ ನಿಮಗೆ 98ರಿಂದ 99 ರೂಪಾಯಿ ಇದ್ದೇ ಇರುತ್ತೆ ಕಾಳು, ಅದಕ್ಕಿಂತ ಕೆಳಗಡೆ ಅಂತೂ ಹೋಗಲ್ಲ.
ಕಾಮನ್ ಕಾಮನ್ ಕೆಳಗಡೆ
ಹೌದು. ಸೊ ಆನ್ ಎನ್ ಎವರೇಜ್ 100 ರೂಪಾಯಿ ಇಟ್ಕೊಂಡ್ರೆ ನಾವು ಹೋಗೋಣ. ಈಗ 105 ಐತಿ, ಬಟ್ ನಾವು 100 ರೂಪಾಯಿ ಇಟ್ಟೆ ಕ್ಯಾಲ್ಕುಲೇಟ್ ಮಾಡೋಣ.
100 300 ಆಯ್ತು.
300 ರೂಪಾಯಿ ಶೇಂಗಾ ಆಯ್ತು. ಹೌದು.
ಕರೆ ಕರೆ.
ನಮ್ದು ಆಯಿಲ್ ರೇಟ್ ಬಂದು 360 ರೂಪಾಯಿ ಐತಿ MRP.
360 per MRP ಬಾ
ಹೌದು, MRP 360. So ನಾ ತಂದು ಕಾಳು ತರಬೇಕು, ಕಾಳು ತಂದು ಹಾಕ್ಬೇಕು, ಮಷಿನ್.
ಮೆಷಿನ್, ಲೇಬರ್.
ನಾನೇನ್ ನಿಮ್ಗೆ ಅಗಳ ಕಟ್ಟಿಗೆ ತೋರಿಸಿದ್ನಲ್ಲ ಸರ್, ಆ ಕಟ್ಟಿಗೆ 5000 ಕೆಜಿ ಆಯ್ತಂದ್ರೆ ಸೌದೋಗುತ್ತೆ.
ಕರೆ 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 ಕರೆ. ಹಾ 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 ಸೌ ಹಾ
ಮತ್ತೆ ಅದಕ್ಕೆ ನಾ 8,000 ರೂಪಾಯಿ 9,000 ರೂಪಾಯಿ ಕಟ್ಟಿಗೆ ಎಲ್ಲಿಂದ ತರಿಸ್ಬೇಕು?
ಕಟ್ಟಿಗೆ ಗಾಣ
ಕೊಯಂಬತ್ತೂರ್ಲಿಂದ ತರ್ಸ್ಬೇಕು ನಾ ಕಟ್ಟಿಗೆ. ಅದು ಕರೆಂಟ್ ಬಿಲ್, ಆಳು ಕಾಳು, ಬಾಡಿಗೆ ಎಲ್ಲ ಇರುತ್ತೆ.
ಎಲ್ಲಾ ತರ ಎಕ್ಸ್ಪೆಂಡಿಚರ್ ಖರ್ಚು ತೆಗಿಬೇಕ. ಕರೆ ಕರೆ ಕರೆ.
ಸೊ ಹಂಗಾಗಿ ಇದನ್ನ ನಾನು ಅಷ್ಟು ರೇಟಿಗೆ ಕೊಡ್ತಾ ಇದ್ದೇನೆ.
ರೇಟ್ ಕೊಡು,
ಸೊ ಇದ್ರಲ್ಲಿ ನನಗೆ ಏನು ಉಳಿಯಲ್ಲ. ಈ ಬಾಟಲ್ ಖರ್ಚು ಬಂತು, ಎಲ್ಲ ಬಂತು, ಎಲ್ಲ ಬಂದು ನನಗೆ ಅಷ್ಟು ಕಷ್ಟ ಆಯ್ತು.
ಎಲ್ಲಾ ತರ ಖರ್ಚು ಕರೆ. ಹೌದು ಹೌದು.
ಇದ್ದಿದ್ದೇನ್ ನನ್ನ ಪ್ರೊಡಕ್ಷನ್ ಕಾಸ್ಟ್ ಐತೆ ಅದೈತೆ. ನನ್ನ ಲಾಭ ಏನಿದ್ರು ಅಲ್ಲಿ ಉಳಿದಿರೋ ಹಿಂಡಿ ಇಂತ್ರ ಅದಷ್ಟೇ ನನ್ನ ಲಾಭ.
ಹಾ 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 ಇದು ಶೇಂಗಾ ಎಣ್ಣೆ ತಯಾರು ಮಾಡೋ ಮುಂದ ಶೇಂಗಾದಿಂದ ಬರ್ತಕ್ಕಂತ ಖರ್ಚ ಹಿಂಡಿ.
ಹಿಂಡಿ. ಓಕೆ.
ಜೊತೆಗೆ ಈಗ ನಾವು ಆಯಿಲ್ ನ ಮಾಡ್ತೀವಿ, ಅದ್ರ ಜೊತೆಗೆ ನಾವು ಚಟ್ನಿ ಈ ತರ ಪ್ರಾಡಕ್ಟ್ನು ನಾವು ಮಾಡ್ತೀವಿ.
ಹಾ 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 ನಿಮ್ ಈ ಆಹಾರ ಘಟಕದಾಗ ಜೊತೆಗೆ ಆಯಿಲ್ ಜೊತೆಗೆ ಚಟ್ನಿ ಪ್ರಾಡಕ್ಟ್.
ಸೊ ನಾನು ನಿಮ್ಗೆ ಈಗ ಎಕ್ಸಾಕ್ಟ್ಲಿ ಚಟ್ನಿನೂ ಮಾಡ್ತೀವಿ.
ಹಾ ಹಾ ಹಾ
ನಾವು ಒಂದು ಮಾಡೋದಕ್ಕಿಂತ ಇನ್ನೊಂದು ಮಾಡೋಣ, ಇನ್ನೊಂದನ್ನು ಚಲೋದು ಕೊಡೋನು. ಬರೀ ಆಯಿಲ್ ಅಷ್ಟೇ ಅಲ್ಲ, ಡೈಲಿ ಚಟ್ನಿನೂ ತಿಂತಾರೆ ಜನ, ಚಟ್ನಿನೂ ಭಾಳ ಕನ್ಸ್ಯೂಮ್ ಮಾಡತ್ತಾರ, ಹೊರಗಿಂತ ತಂದು ತಿನ್ನೂ ಜಾಸ್ತಿ ಆಗೈತೆ.
ಹಾ ಹಾ ಸಾಕಷ್ಟು ಜನ. ಹೌದೌದು,
ಹೌದು, ಯಾಕಂದ್ರೆ ಈಗ ಎಲ್ಲ ಜಾಬಿಗೆ ಹೋಗೋರು, ಅವ್ರಿಗೆ ಮನೆಯೊಳಗೆ ಮಾಡ್ಕೊಳ್ಳೋಷ್ಟು ಟೈಮ್ ಇರಲ್ಲ.
ಜಾಬ್ ಟೈಮ್ ಸಿಗಂಗಿಲ್ಲ. ಕರೆ.
ಸೊ ಅವ್ರಿಗೆ ಚಲೋದನ್ನ ಕೊಡೋನು, ಅದನ್ನು ಚಟ್ನಿನೂ ಚಲೋದು ಕೊಡೋನು ನಮ್ದು.
ಹಾ ಹಾ ಹಾ
ಸೊ ನಮ್ಮ brand as a name suggest sir, Ved.
Veda.
Ved ಅಂದ್ರೆ ಏನ ಸರ?
ಹಾ,
ನಮ್ದು ಪುರಾತನ ಕಾಲ ಟ್ರೆಡಿಷನ್, ವೇದಗಳು ನಮ್ ಜೀವನದ ಒಂದು ಅಂಗ, ಹೌದ್ರಿ?
ವೇದಗಳ ಕಾಲದಿಂದ. ಕರೆ. ಹಂಗ
ಸೊ ಆಗಿನ ಕಾಲದೊಳಗ ಯಾವ ತರ ಫುಡ್ ಪ್ರಾಡಕ್ಟ್ ಮಾಡ್ತಿದ್ರು, ಆಹಾರ ಹೆಂಗ್ ತಯಾರಿಸ್ತಿದ್ರು, ಆಯಿಲ್ ಆಗಿರ್ಬೋದು, ಚಟ್ನಿ ಆಗಿರ್ಬೋದು, ಯಾವ ತರ ಮಾಡ್ತಿದ್ರು.
ಪದ್ಧತಿ ಇತ್ತು. ಹಾ, ತಯಾರು ಮಾಡ. ಕರೆ. ಚಟ್ನಿ ಆಗ್ಬೋದು.
ಚಟ್ನಿನ ಯಾರು ಮಿಕ್ಸಿ ಹಾಕ್ತಿದ್ದಿಲ್ಲ, ಅವಾಗ ಮಿಕ್ಸಿನೇ ಇಲ್ಲ, ಹೌದು.
ಹಾ, ಕರೆ ಕರೆ.
ಆಮೇಲೆ ಒಳೊಳಗ ಒಣಗಿ ತಗೊಂಡ್ ಕೊಡ್ತಿದ್ರು.
ಹಾ ಹಾ, ಇನ್ನೊಂದು ನಾವು ಖಾರ ಕೊಟ್ಟು ಈಗ ನಾನು ಕೇಳ್ಬೇಕಂತ ನಿಮಗ, ಈಗ ಹೊರಗಡೆ ಎಲ್ಲಾ ಹಳ್ಳಿ ಒಳಗ ಸಣ್ಣ ಪುಟ್ಟ ಖಾರ ಕುಟ್ಟು ಮಿಷನ್ ಇರ್ತಾವು, ಆದ್ರ ಕಬ್ಬಿಣದ ಸಲಾಕಿ ಹಾರಿ ಇರ್ತಾವು.
ಹಾ ಹಾ ಹೌದು, Exactly sir.
ನೀವೇನ್ ಕಟ್ಟಿಗೆ ಇಟ್ಟಿರಿದ್ರಾಗ? ಹಾ,
ಸೊ ಅದನ್ನೇ ನಾನು ವೇದ ಕಾಲದಾಗ ಹಾರಿ ಯೂಸ್ ಮಾಡ್ತಿರ್ಲಿಲ್ಲ, ಒಣಕಿ.
ಒಣಿಕೆ ಒಣಿಕೆ.
ಮನಿಯೊಳಗ ಒಣಿಕೆ ಬೇಕು, ಒಣಕಿನ ಪೂಜೆ ಸಹಿತ ಮಾಡಿವ್ ನಾವು, ಹೌದು.
ಹೌದೌದು, ಚೆಕ್. ಹೌದೌದೌದು, ಒಳಕಲ್ ಪೂಜೆ ಎಲ್ಲಾ ಪೂಜೆ ಒಳಗು ಒಣಿಕೆ ಬೇಕು.
ಸೊ ಒಳಕಾಲ್ ಪೂಜೆ ಮಾಡೋ ಒಣಿಕೆ ಬೇಕು.
ಕರೆ ಕರೆ
ಸೊ ಒಣಿಕೆ ಒಂದು ಅವಿಭಾಜ್ಯ ಅಂಗ ನಮ್ದು ಟ್ರೆಡಿಷನ್ ಅದು.
ಕರೆ. ಟ್ರೆಡಿಷನ್ ಪದ್ಧತಿ.
ಖಾರ ಕುಟ್ಟಾಕ, ನುಚ್ಚ್ ಮಾಡಾಕ, ಏನ ಮಾಡ್ರಿ ಮನಿಯೊಳಗ ಕುಟ್ಟಿ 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 ಮಾಡ್ತಿದ್ರು.
ಹಾ, ಕರೆ. ಹಾ, ಒಣಕೆಲೆ.
ಅರಶಿನ ಕುಟ್ಟೋದನ್ನು ಅದ್ರಲ್ಲೇನೋ ಕೊಡ್ತಿದ್ರು, ಹೌದು.
ಕರೆ ಕರೆ ಕರೆ. ಹಾ,
ಯಾಕೆ ಕೊಡ್ತಿದ್ರು? ಅದು ಕೆಬ್ನ ತಗೊಂಡ್ ಕುಟ್ಟಿದ್ರು ಅಂದ್ರೆ ಪಟ ಪಟ ಆಗ್ತಿತ್ತಲ್ಲ,
ಕರೆ.
ಒಣಕಿಲೆ ಯಾಕೆ ಕೊಡ್ತಾರ?
ಒಣಕೆಲೆ ಯಾಕೆ?
ಯಾಕಂದ್ರ ಅದು ಹೀಟ್ ಪ್ರೊಡ್ಯೂಸ್ ಮಾಡಲ್ಲ.
ಹಾ ಹಾ ಹಾ, ಕೆಬ್ಬಣ
ಕೆಬ್ಣಕ್ಕ ಕಲ್ಲು ಅದಾಗ ಫೋರ್ಸ್ ಏನ್ ಕ್ರಿಯೇಟ್ ಆಗತ್ತೆ, ಅಲ್ಲಿಂದ ಹೀಟ್ ಆಗತ್ತೆ.
ಹೀಟ್ ಆಗತ್ತ.
ಹೀಟ್ ಆದಾಗ ನ್ಯೂಟ್ರಿಷನ್ಸ್ ಮತ್ತೆ ಹಾಳಾಗುತ್ತೆ.
ಹೋ ಹೋ.
ಫಾರ್ ಎಕ್ಸಾಂಪಲ್, ಇದ್ರ ಬದಲಿ ನಾನು ಕೆಬ್ಣದ ಹಾಕಿದ್ರೆ ಅದು ಜಸ್ಟ್ ನಿಮ್ಗೆ 15 to 20 minutes ಒಳಗೆ 5-10 kg ಕುಡಿ ತೆಗೆದು ಬಿಡುತ್ತೆ,
ಹಾ, ಇದೆಲ್ಲ ಸ್ಮೂತ್ ಆಗಿಬಿಡುತ್ತೆ.
ಸ್ಮೂತ್ ಆಗ್ಬಿಡುತ್ತೆ.
ಕರೆ.
ಬಟ್ ನಾ ಒಂದು ತಾಸು ಕುಟ್ಬೇಕು ಇದ್ರ.
ಕಟ್ಟಿಗೆಯಿಂದ. ಹಾ ಹಾ, ಇದನ್ನ ಮಾಡೋದ್ರಿಂದ ಸ್ವಲ್ಪ ಗುಣಮಟ್ಟ.
ಸೊ ಲೇಟ್ ಆಗತ್ತೆ, ಬಟ್ ಆ ಟೇಸ್ಟ್, ಆಹಾರದ ಟೇಸ್ಟ್ ಆಗಿರ್ಬೋದು, ಆಹಾರದ ಗುಣಮಟ್ಟ ಆಗಿರೋದು ಕೆಡಂಗಿಲ್ಲ.
ಹಾ ಹಾ, ಆಹಾರ ಟೇಸ್ಟ್ ಕೆಡಂಗಿಲ್ಲ.
ಸೊ ಅದಕ್ಕಾಗಿ ನಾವು ಕಟ್ಟಿಗೆದ್ ಮಾಡಿಸಿದೀವಿ, ಹೇಳಿ ಮಾಡಿಸಿದೀವಿ.
ಕರೆಕ್ಟ್. ಹಾ, ಹೇಳಿ ಮಾ.
ಇದನ್ನ ನಾವು ಹೇಳಿ ಮಾಡಿಸಿದೀವಿ.
ಹಾ, ಕಟ್ಟಿಗೆದ ಬೇಕು, ಕಬ್ಬಣದ ಬೇಡ,
ಅವ್ರಿಗೆ ನಂಗೆ ಕಟ್ಟಿಗೆದೇ ಬೇಕು, ಕೆಬ್ಣದ್ ಬೇಡ. ನಾ ಲೈಟ್ ವೇಟ್ ಕೆಬ್ಣ ಹಾಕ್ತೇನೆ ರೀ, ಬೇಡ, ಕಟ್ಟಿಗೆನ ಬೇಕು ಹೇಳ್ಬಿಟ್ಟು ಮಾಡಿಸಿರೋದು.
ಕಟ್ಟಿಗೆದ ಬೇಕು. ನೋಡ್ರಿ ವೀಕ್ಷಕರೇ, ಈ ಒಂದು ಘಟಕದಲ್ಲಿ ಯಾವ ಯಾವ ಪದ್ಧತಿಯನ್ನ ಅಳವಡಿಸ್ಕೊಂಡಾರ, ಇದರಿಂದ ಮಾಡೋದ್ರಿಂದ ಏನಾಗ್ತತೆ, ಆಹಾರದ ಗುಣಮಟ್ಟ ಯಾವ ತರ ಇರ್ತತೆ, ಎಲ್ಲವನ್ನ ಸಂಪೂರ್ಣವಾಗಿ ವಿವರ ಮಾಡ್ತಾ ಇದ್ದಾರೆ. ದಯವಿಟ್ಟು ಕೇಳಿ.
ಸರ್, ನೀವು ಕೇಳಿ ವೇದ.
ವೇದ.
ವೇದ ಅಂದ್ರೆ ನಮ್ದು ಭಾರತೀಯ ಸಂಸ್ಕೃತಿ ಸರ್.
ಸಂಸ್ಕೃತಿ.
ಸೊ ಹಂಗಾಗಿ ಟ್ರೆಡಿಷನಲ್ ವೇ ಅಂತ ನಾವ್ ಏನೋ ಕೊಟ್ಟರು ಟ್ರೆಡಿಷನ್ ವೇದೊಳಗೆ ಕೊಡೋನು, ನಮ್ ಟ್ರೆಡಿಷನಲ್ ಪದ್ಧತಿ ಏನೈತೆ ಅದೇ ರೀತಿ ಕೊಡೋನು ಅಂತ ಒಂದೇ ಒಂದ್ ಕಾರಣಕ್ಕೆ ನಾವು ಈ ನೇಮನ ವೇದ ಅಂತ ಮಾಡಿದ್ವಿ.
ನಿಮ್ಮ ಕಂಪನಿ ಬ್ರ್ಯಾಂಡ್ ವೇದ, Ved hygienic food ಅಂತೇಳಿ ತಾವು ಕಂಪನಿ ನೇಮ್ ಇಟ್ಟು
foods, ಹೈಜೆನಿಕ್ ಫುಡ್ಸ್ ಅಂದ್ರೆ ಒಂದು ಪ್ರೊಸೆಸ್. ನಮ್ದು ಆಹಾರ ಏನೈತಿ ಒಂದು ಶುದ್ಧವಾದ ಆಹಾರ ಕೊಡ್ತೀವಿ, ಟ್ರೆಡಿಷನಲ್ ವೇದ ಮಾಡ್ತೀವಿ, ಶುದ್ಧವಾಗಿರುತ್ತೆ.
ಕರೆ ಶುದ್ಧವಾಗಿ
ಸೊ ಹಂಗಾಗಿ ನಾವು ವೇದ್ ಹೈಜೆನಿಕ್ ಫುಡ್ಸ್ ಅಂತ ಮಾಡ್ಕೊಂಡಿದೀವಿ.
Ved hygienic food ಅಂತ ಮಾಡ್ಕೊಂಡ್ರಿ. Okay sir.
So ಇದು ನಮ್ಮ ಚಟ್ನಿನ ಇದೇ ತರ ಮಾಡ್ತೀವಿ. ನಮ್ಮಲ್ಲಿ ಈಗ ಆಲ್ರೆಡಿ ಅಗಸಿ ಚಟ್ನಿ, ಶೇಂಗಾ, ಗುರೆಳ್ಳು ಮೂರ್ ತರ ಚಟ್ನಿನ ನಾವು ಮಾಡ್ತೀವಿ.
ಗುರಳ್ ಮೂರು ತರ ಚಟ್ನಿಯನ್ನು ಯೂಸ್ ಮಾಡ್ತಾರೆ. ಓಕೆ,
ಸೊ ಗುರೆಳ್ಳು ಚಟ್ನಿ ಫೈಬರ್ ಅಂಶ ಜಾಸ್ತಿ, ಸೊ ತಿನ್ಬೇಕು.
ಫೈಬರ್ ಅಂಶ.
ಸೊ ಹಂಗಾಗಿ ಕೆಲವೊಂದು ಜನಕ್ಕೆ ಗುರೆಳ್ಳು ಚಟ್ನಿ ಗೊತ್ತಿರಲ್ಲ. ಆಲ್ಮೋಸ್ಟ್ ಎಲ್ಲಾ ಜನಕ್ಕೆ ಗೊತ್ತಿರೋದು ಅಂದ್ರೆ ಶೇಂಗಾ ಚಟ್ನಿ ಒಂದು, ಗುರೆಳ್ಳು,
ಈಗ ಸ್ವಲ್ಪ ಬೆಳೆಯೋದನ್ನು ಕಡಿಮೆ ಆಗೈತೆ. ಅಗಸಿ ಆಯಿತು, ಗುರಳಾಯ್ತು, ಇವನು ಉತ್ಪಾದನೆ ಬೆಳೆಯೋದು ರೈತರು ಸಲ ಮಾರ್ಕೆಟ್ನಾಗ ಸಿಗ್ತಾ ಇಲ್ಲ.
ಹಾ ಆ ತರ. ಸೊ ಇವುಗಳನ್ನೆಲ್ಲ ನಾವು ತಿನ್ಬೇಕ. ಹಂಗ ಅದಕ್ಕಾಗಿ ನಮ್ ಹಿರಿಯರ್ ಮಾಡಿರೋದು ಅಗಸಿ ಚಟ್ನಿ, ಗುರೆ ಚಟ್ನಿ ಅಂತೆಲ್ಲ ಅದಕ್ಕೆ ಮಾಡಿದ್ರೆ ತಿನ್ಬೇಕು, ಅದರಿಂದ ಒಂದು ಹೆಲ್ತ್ ಬೆನಿಫಿಟ್ ಐತೆ ಅನ್ನೋದು.
ಹಿರಿಯರು ಅಗಸಿ ಚಟ್ನಿ ಕರೆ ಕರೆ ಹೆಲ್ತಿ ಬೆನಿಫಿಟ್ ಕರೆ.
ಸೊ ಅದು ನಾವ್ ಅದಕ್ಕೆ ಏನ್ ಮಾಡ್ತೀವಿ ಅಂದ್ರೆ, ಒಂದು ಚಟ್ನಿ ಯಾವ್ದಾದ್ರು ತಗೊಂಡ್ರ ಅದ್ರ ಜೋಡಿ ಇನ್ನೊಂದ್ ಚಟ್ನಿ 50 ಗ್ರಾಮ್ ಫ್ರೀ ಕೊಡ್ತೀವಿ.
ಹೋ ಟೇಸ್ಟ್ ನೋಡ್ಲಿ, ಹಾ ಜನ ಚಟ್ನಿ.
ಟೇಸ್ಟ್ ನೋಡ್ಲಿ, ಗೊತ್ತಾಗ್ಲಿ ಜನಕ್ಕೆ ಇಂಥದ್ದು ಒಂದ್ ಚಟ್ನಿ ಇರ್ತದ ಗೊತ್ತಾಗ್ಲಿ.
ಇವೆಲ್ಲ ಪ್ರಾಡಕ್ಟ್ ಎಲ್ಲ ನೀವು ಹೊರಗಡೆ ಎಲ್ಲೆಲ್ಲಿ ಸಿಗ್ತಾವ್ರ?
ನಮ್ಮ ಈಗ ನಮ್ ಎಲ್ಲಾ ಪ್ರಾಡಕ್ಟ್ಸ್ ಬಂದು ಬಾಗಲಕೋಟೆ ಒಳಗೆ ಸೂಪರ್ ಮಾರ್ಕೆಟ್ಸ್ ಒಳಗೆ ಸಿಗ್ತಾವು.
ಬಾಗಲಕೋಟೆ ಎಲ್ಲ ಸೂಪರ್ ಮಾರ್ಕೆಟ್ ಒಳಗು ತಮ್ಮ ಪ್ರಾಡಕ್ಟ್.
ಆಲ್ಮೋಸ್ಟ್ ಆಲ್ ಎಲ್ಲ ಪ್ರಾಡಕ್ಟ್ಸ್ ಸಿಗ್ತಾವು. ಸೊ ನಿಮ್ಗೆ ಮುಧೋಳ ಒಳಗೆ ಸಿಗ್ತಾವು, ಜಮಖಂಡಿ, ಬಿಜಾಪುರ್, ಹುಬ್ಳಿ, ಧಾರವಾಡ, ಹಾ ಹುಬ್ಳಿ, ಧಾರವಾಡ, ಬಳ್ಳಾರಿವರೆಗೂ ನಾನು ಕಳಿಸ್ತೀನಿ.
ಹಾ ಹಾ ಬೇರೆ ತಾಲೂಕೊಳಗು, ಹಾ ಬೇರೆ ಜಿಲ್ಲಾ, ಹುಬ್ಳಿ ಧಾರವಾಡ ಎಲ್ಲ ಕಡೆನೂ ತಮ್ಮ ಪ್ರಾಡಕ್ಟ್ ಹೋಗ್ತಾವ. ಓಹೋ,
ಮೊನ್ನೆ ಚಿಕ್ಕೋಡಿ ಒಳಗ ಜ್ಯೋತಿ ಸೂಪರ್ ಮಾರ್ಕೆಟ್ಸ್ ಅದಾವಲ್ಲ, ಅಲ್ಲೆಲ್ಲ ಹೋಗುತ್ತೆ.
ಸೂಪರ್ ಮಾರ್ಕೆಟ್ ಕರೆಕ್ಟ್.
ಸೊ ನಾವು ಕಳ್ಸ್ಕೊಡ್ತೀವಿ ಇಲ್ಲಿಂದ.
ಬಾಗಲಕೋಟೆ ಜಿಲ್ಲೆ ಅಷ್ಟೇ ಅಲ್ಲ, ಬೇರೆ ಬೇರೆ ಜಿಲ್ಲೆಯಲ್ಲಿ ಕೂಡ ಈ ಒಂದು ತಮ್ಮ ಪ್ರಾಡಕ್ಟ್ ಹೋಗ್ತಾ ಇದೆ.
ಎಸ್
Ved hygienic food product ಹೋಗ್ತಾ ಇದೆ.
S, ಎಲ್ಲ ರೆಸ್ಪಾನ್ಸ್ನು ಚೆನ್ನಾಗಿದೆ ಸರ್.
ಗ್ರಾಹಕರ ರೆಸ್ಪಾನ್ಸ್ನು ಚೆನ್ನಾಗಿದೆ ಅಂತ ನಾನು ಕೇಳ್ಪಟ್ಟೇನೆ.
ಹಾ, ಇವನ್ ಕೆಲವೊಂದ್ಸಲ ಅಲ್ಲಿ ಸೂಪರ್ ಮಾರ್ಕೆಟ್ ಸಿಗ್ಲಿಲ್ಲ ಅಂದ್ರೆ ನಮ್ಮ ಹೆಲ್ಪ್ ಲೈನ್ ನಂಬರಿಗೆ ಕಾಲ್ ಬಂದು ನಾವ್ ಇಲ್ಲಿಂದ ಸಪ್ಲೈ ಕೊಡ್ಬೇಕಾಗಿರುತ್ತೆ ಕೆಲವೊಂದ್ಸಲ.
ಹಾ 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 ಹೆಲ್ಪ್ ಲೈನ್, ಓಹೋ, ಸಪ್ಲೈ ಕರೆಕ್ಟ್. ಮತ್ತೆ ಇನ್ನೊಂದು, ಗ್ರಾಹಕರ ನೇರವಾಗಿ ನಿಮ್ಮ ಈ ಘಟಕಕ್ಕೆ ಬರೋದಾದ್ರ
ಸರ್, ನಾನ್ ಅವ್ರನ್ನ ಫುಲ್ ಹಾರ್ಟ್ಲಿ welcome ಮಾಡ್ತೀನಿ.
ಅಲ್ಲಿ ಓಹೋ, ಹಾ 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 ಹಾ
ಯಾಕಂದ್ರ ಬಂದು ನೋಡ್ಬೇಕು ಸರ್, ಏನಾಗತ್ತ, ಪ್ರೊಸೆಸ್ ಏನಿರತ್ತ ಅಂತ ನೋಡ್ಬೇಕು ಸರ್. ಅವ್ರು ಅಲ್ಲಿ ಕುಂತು ತಿನ್ನೋದ್ಕಿಂತ ಬಂದು ನೋಡ್ಲಿ ಸರ್,
ಹಾ ಹಾ ಬಂದು ನೋಡಿ ಖರೀದಿ ಮಾಡ್ಬೋದು.
ಮಾಡ್ಬೋದು ಸರ್.
ಓಕೆ,
ಇಲ್ಲಿನೂ ಖರೀದಿ ಮಾಡ್ರಿ, ಅಲ್ಲಿನೂ ಖರೀದಿ ಮಾಡ್ರಿ, ನಡೀತ್. ನನ್ ನೀವು ಇಡೀ ಎಲ್ಲೇ ಹೋದ್ರು ನಂದು ಪ್ರೈಸ್ ಮಾತ್ರ ಸೇಮ್.
ಹಾ
ನೀವು ಇಲ್ಲಿ ತೊಗೊಂಡ್ರು ಅಷ್ಟೇ ಸಿಗುತ್ತೆ ನಿಮ್ಗೆ, ಅಲ್ಲಿ ತೊಗೊಂಡ್ರು ಅಷ್ಟೇ, ಅದ್ರದಲ್ಲಿ ಏನ್ ತೊಂದರೆ ಇಲ್ಲ.
ಅಂಗಡಿ ಒಳಗೆ ಏನು ತೊಂದರೆ ಇಲ್ಲ.
ಬಟ್ ನಾನು ಅವ್ರನ್ನ ಇಲ್ಲಿ ಕರೆಸ್ತೀನಿ, ನೋಡ್ರಿ. ನನ್ಗೆ ಯಾರ್ಯಾವ ಕಸ್ಟಮರ್ ಕಾಲ್ ಮಾಡಿ ಕೇಳಿದಾಗ, ಸರ್ ನಾ ತಂದು ಕೊಡೋದು ನನಗೆ ದೊಡ್ಡದಲ್ಲ, ಹಿಂಗ್ ತಂದು ಕೊಟ್ಬಿಡ್ತೇನೆ, ಬೇಡ ಬರ್ರಿ ಸರ್ ನೀವು ಒಂದ್ಸಲ, ಒಂದೇ ಸಲ ನೀವು ಬರ್ರಿ ನೋಡ್ರಿ ಸರ್ ಫ್ಯಾಕ್ಟ್ರಿ ಹೆಂಗ್ ಪ್ರೊಸೆಸ್ ಆಗತ್ತ, ನಾವ್ ಏನ್ ಯೂಸ್ ಮಾಡ್ತೀವಿ, ನಾವ್ ಯಾವ ತರ ಕಾಳು ಯೂಸ್ ಮಾಡ್ತೀವಿ ಎಲ್ಲ ನೀವು ನೋಡ್ರಿ.
ಹಾ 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 ಕರೆಕ್ಟ್, ಬರ್ರಿ, ಹೆಂಗೆ ಪ್ರೊಸೆಸ್ ಆಗ್ತತೆ, ಹೆಂಗೆ ತಯಾರಾಗ್ತತೆ. ಕರೆ ಕರೆ.
ಸೊ ನಿಮ್ಗೊಂದು ನಂಬಿಕೆ ಬರತ್ತೆ.
ಆಮೇಲೆ ನಿಮ್ಗೆ ಅದ್ರ ಬಗ್ಗೆ ಗೊತ್ತಾಗತ್ತೆ, ವಿಷಯ ತಿಳ್ಕೊಂಡು ಆಮೇಲೆ ನೀವು ಬಳಸ್ರಿ ಅಂತ ನಾನು ಹೇಳ್ಕೊಡ್ತೀನಿ ಸರ್. ಓಕೆ,
ಈ ಒಂದು ಘಟಕ ಆರಂಭ ಮಾಡಿದ್ರಿ, ಅದು ಒಂದು ಛಲದಿಂದ ಆರಂಭ ಮಾಡಿದ್ರಿ, ಅದು ಸಕ್ಸಸ್ ಕೂಡ ತಮಗಾಗೈತಿ.
ಹಾಂ ಹಾಂ,
ಅದನ್ನೇ ಯಶಸ್ವಿ ಆಗ್ಲಿ ಅಂತೇಳಿ.
thank you sir, thank you.
ನೋಡಿದ್ರಲ್ಲ ವೀಕ್ಷಕರೇ, ಒಬ್ರು ವಿದ್ಯಾವಂತ ಯುವಕರು ಉದ್ಯೋಗವನ್ನ ಬಿಟ್ಟು ಉದ್ಯಮಿಯಾಗಿರ್ತಕ್ಕಂತಹ ಒಂದು ಈ ಒಂದು ಸಣ್ಣ ಯಶೋಗಾಥೆ.